ನಮಸ್ಕಾರ, ನಾನು ಶಿವರಾಮ್ ಎಚ್ ಎಸ್, ನಿವೃತ್ತ ಶಿಕ್ಷಕ. ನಾನು ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಆ, ವಿಜ್ಞಾನ ಪಾಠ ಮಾಡ್ತಾ ಇದ್ದೆ. ಆ, ನಿವೃತ್ತನಾಗುವ ಸಮಯದಲ್ಲಿ ಒಂದು ಗ್ರಾಮಾಂತರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯನಾಗಿದ್ದೆ. ನಾನಾಗಲೇ ನಿವೃತ್ತನಾಗಿ ಹದಿಮೂರು ವರ್ಷ ಆಯಿತು. ನಾನು ಪಾಠ ಮಾಡ್ತಾ ಇದ್ದಿದ್ದು ವಿಜ್ಞಾನವಾದರೂ ಕೂಡ ನನಗೆ ಸಾಹಿತ್ಯದಲ್ಲಿ ಮೊದಲಿನಿಂದಲೂ ಸ್ವಲ್ಪ ಅಭಿರುಚಿ ಇತ್ತು. ಹಾಗಾಗಿ ಕತೆ, ಕಾದಂಬರಿ, ಕವಿತೆ ಇತ್ಯಾದಿಗಳನ್ನ ಓದುವುದು, ಅವುಗಳ ಬಗ್ಗೆ ಸ್ವಲ್ಪ ಯೋಚಿಸುವುದು, ಆ, ಪರಿಚಿತರಲ್ಲಿ, ಸ್ನೇಹಿತರಲ್ಲಿ ಅವುಗಳ ಬಗ್ಗೆ ವಿಚಾರ ವಿನಿಮಯ ಮಾಡಿಕೊಳ್ಳೋದು, ಇದೆಲ್ಲ ಮಾಡ್ತಾ ಬಂದಿದ್ದೇನೆ. ಈಗ ನಿಮಗೆ ನಾನೊಂದು ಜನಪದ ನೀಳ್ಗತೆಯನ್ನ ಓದಿ ಹೇಳ್ತೇನೆ. ಆ ಇದು ನೀಳ್ಗತೆ ಆದ್ರೂ ಕೂಡ ಒಂದು ಪದ್ಯದ ರೂಪದಲ್ಲಿ ಅಥವಾ ಕವಿತೆಯ ರೂಪದಲ್ಲಿ ಇದೆ. ಬಹಳ ಜನಪ್ರಿಯವಾದ್ದು, ಬಹಳ ಪ್ರಸಿದ್ಧವಾದ್ದು. ಈ ನೀಳ್ಗತೆಯ ಹೆಸರು ಕೆರೆಗೆ ಹಾರ ಅಂತ. ಈಗ ಓದ್ತೇನೆ, ಕೇಳಿ. ಕಲ್ಲನ ಕೇರಿ ಮಲ್ಲನಗೌಡ ಕೆರೆಯೊಂದು ಕಟ್ಟಿಸ್ಯಾನು, ಕೆರೆಯೊಂದು ಕಟ್ಟಿಸ್ಯಾನು, ಸೆರೆಮುಕ್ಕ ನೀರಿಲ್ಲ, ಸೆರೆಮುಕ್ಕ ನೀರಿಲ್ಲ, ಹೊತ್ತಿಗಿ ತಗಸ್ಯಾರು, ಹೊತ್ತಿಗೆ ತಗಸ್ಯಾರು, ಜೋಯಿಸ ಕೇಳ್ಯಾರು. ದೇವರಲ್ಲ, ದಿಂಡ್ರಲ್ಲ, ದೆವ್ವಲ್ಲ, ಭೂತಲ್ಲ, ಹಿರಿ ಸೊಸಿ ಮಲ್ಲವನ ಹಾರವ ಕೊಡ್ಬೇಕು, ಹಾರವ ಕೊಟ್ರ ನೀರು ಬೀಳುವುದಂದ್ರು. ಹಿರಿ ಸೊಸಿನ ಕೊಟ್ರ ಹಿರಿತನಕ ಯಾರಿಲ್ಲ. ಕಡೆ ಸೊಸಿ ಭಾಗೀರ್ತನ ಹಾರವ ಕೊಡ್ಬೇಕು, ಹಾರ ಕೊಡ್ಬೇಕಂತ ಮಾತಾತು ಮನೆಯಾಗ. ಸಣ್ಣ ಸೊಸಿ ಭಾಗೀರ್ತಿ ತವ್ರ ಮನೆಗೆ ಹೊಂಟಾಳು. ಅಥವಾ ನಾ ನಮ್ಮ ತವ್ರ ಮನೆಗೆ ಹೋಗ್ತೀನು, ಸರ್ರನೆ ಹೋಗವ್ವ, ಭರ್ರನೆ ಬಾರವ್ವ. ಸಣ್ಣ ಸೊಸಿ ಭಾಗೀರ್ತಿ ತವ್ರ ಮನೆಗೆ ಹೋದಾಳು. ಮನೆ ಮುಂದೆ ಹೋಗುದಕ ಅವ್ರ ಅಪ್ಪ ಬಂದಾನು. ಎಂದಿಲ್ದ ಭಾಗೀರ್ತಿ ಇಂದ್ಯಾಕೆ ಬಂದೆವ್ವ, ಬಾಡಿದ ಮಾರ್ಯಾಕ, ಕಣ್ಣಾಗ ನೀರ್ಯಾಕ? ನಮ್ಮ ಮಾವ ನಮ್ಮತ್ತೆ ಬ್ಯಾರೆ ಇಡ್ತಾರಂತೆ, ಇಟ್ಟಾರೆ ಇಡಲೇಳು, ಹೊಲ ಮನಿ ಕೊಡ್ತೇನು, ಹೊಲ ಮನಿ ಒಯ್ದು ಹೊಳೆ ದಂಡ್ಯಾಗ ಹಾಕಪ್ಪ. ಅತ್ತತ್ತ ಹೋಗುತ್ತಲೇ ಅವ್ರವ್ವ ಬಂದಳು. ಎಂದಿಲ್ದೆ ಭಾಗೀರ್ತಿ ಇಂದ್ಯಾಕ್ ಅಳ್ತಾ ಬಂದೆ? ನಮ್ಮತ್ತೆ ನಮ್ಮ ಮಾವ ಬ್ಯಾರೆ ಇಡ್ತಾರಂತೆ, ಇಟ್ಟಾರೆ ಇಡಲೇಳು, ವಾಲಿ ಜೋಡು ಕೊಡ್ತೇನೆ, ವಾಲಿಯ ಜೋಡು ಇದು ಒಲಿಯಾಗಿ ಹಾಕವ್ವ. ಮುಂದ್ಕತ್ತ ಹೋಗುತ್ತಲೇ ಅವರ ಅಕ್ಕ ಬಂದಾಳು. ಅವರಕ್ಕ ಬಂದಾಳು, ಭಾಗೀರ್ತಿನ ಕೇಳ್ಯಾಳು. ಎಂದಿಲ್ದೆ ಭಾಗೀರ್ತಿ ಇಂದ್ಯಾಕೆ ಈ ದುಃಖ? ನಮ್ಮತ್ತೆ ನಮ್ಮ ಮಾವ ಬ್ಯಾರೆ ಇಡ್ತಾರಂತೆ, ಇಟ್ಟಾರೆ ಇಡಲೇಳ, ಮಕ್ಕಳ ಜೋಡಿಗೆ ಕಳತೇನೆ, ಮಕ್ಕಳಿದ್ರೇನಕ್ಕ ದುಃಖ ಕಳಿದಾವೆ. ಸಣ್ಣ ಸೊಸಿ ಭಾಗೀರ್ತಿ ತವ್ರ ಮನೆ ಬಿಟ್ಟು ತವ್ರ ಮನೆಯ ಬಿಟ್ಟು ಗೆಳತಿ ಮನೆಗೆ ನಡೆದ್ಲು. ತಲಬಾಗಿಲ್ದಾಗ ಗೆಳತಿನ ಕಂಡಳು. ಎಂದಿಲ್ದೆ ಭಾಗೀರ್ತಿ ಇಂದ್ಯಾಕ ಏಳು? ಅಂಜಿ ಹೇಳಲೆ ಗೆಳತಿ, ಅಳುಕಿ ಹೇಳಲೆ ಗೆಳತಿ, ಅಂಜಿ ಬ್ಯಾಡ ಗೆಳತಿ, ಅಳುಕು ಬ್ಯಾಡ ಗೆಳತಿ, ನಮ್ಮತ್ತೆ ನಮ್ಮ ಮಾವ ಕೆರೆಗ್ ಹಾರ ಕೊಡ್ತಾರಂತ, ಕೊಟ್ಟಾರೆ ಕೊಡಲೇಳು, ಇಟ್ಟಾಂಗ ಇರಬೇಕು. ಸರ್ರನೆ ಹೋದಳು, ಬರ್ರನೆ ಬಂದಳು.
ಬ್ಯಾಳಿಯ ಹಸ ಮಾಡ್ತಾ ಬಿಟ್ಟಾಳು ಕಣ್ಣೀರು, ಎಂದಿಲ್ದೆ ಭಾಗೀರಥಿ ಇಂದ್ಯಾಕ ಕಣ್ಣೀರು? ಬ್ಯಾಳಿಯಾಗಿನ ಹುಳು ಬಂದು ಕಣ್ಣಾಗ ಎರಚಿದ್ರು ಮಾವ. ಅಕ್ಕಿಯ ಹಸ ಮಾಡ್ತಾ ಉಕ್ಕ್ಯಾವು ಕಣ್ಣೀರು, ಎಂದಿಲ್ದೆ ಭಾಗೀರಥಿ ಇಂದ್ಯಾಕ ಕಣ್ಣೀರು? ಅಕ್ಕಿಯಾಗಿನ ಹಳ್ಳೊಂದು ಕಣ್ಣಾಗ ಬಿತ್ತತ್ತಿ, ಉಕ್ಕುವ ನೀರಾಗ ಅಕ್ಕಿಯ ಸುರಿವ್ಯಾರ, ಸಕ್ಕರಿ ಹಾಲಾಗ ಸ್ಯಾವಿಗೆ ಸುರಿವ್ಯಾರ. ಹತ್ತು ಕೊಪ್ಪರಿಗೆ ನೀರುಕ್ಕಿ ಮಳ್ತಿತ್ತು. ನಿಂಗವ್ವ ಜಳಕ ಮಾಡ್, ನೀಲವ್ವ ಜಳಕ ಮಾಡ್. ನಿಂಗವ್ವ ನಾನೊಲ್ಲೆ, ನೀಲವ್ವ ನಾನೊಲ್ಲೆ. ಗಂಗವ್ವ ಜಳಕ ಮಾಡ್, ಗೌರವ್ವ ಜಳಕ ಮಾಡ್. ಗಂಗವ್ವ ನಾವೊಲ್ಲೆ, ಗೌರವ್ವ ನಾವೊಲ್ಲೆ. ಸಣ್ಣ ಸೊಸಿ ಭಾಗವ್ವ ನೀನಾರೇ ಜಳಕ ಮಾಡ್. ಸಣ್ಣ ಸೊಸಿ ಭಾಗೀರಥಿ ಜಳಕಾವ ಮಾಡ್ಯಾಳು, ಜಳಕಾವ ಮಾಡ್ಯಾಳು, ಬಂಗಾರ ಬುಟ್ಟಿ ತುಂಬ್ಯಾಳು, ಬಂಗಾರ ಬುಟ್ಟಿ ತುಂಬ್ಯಾಳು, ಸಿಂಗಾರ ಸಿಂಬಿ ಮಾಡ್ಯಾಳು, ಸಿಂಗಾರ ಸಿಂಬಿ ಮಾಡ್ಯಾಳು, ಮುಂದ್ ಮುಂದ ಹೊಂಟಾಳು, ಮುಂದ್ ಮುಂದ ಭಾಗೀರಥಿ ಹಿಂದ್ ಹಿಂದ ಎಲ್ಲಾರು. ಗಂಗೆ ಪೂಜಿ ಮಾಡ್ಯಾರ, ಬೆಲಪತ್ತಿ ಏರಿಸ್ಯಾರ, ಬೆಲಪತ್ರಿ ಏರ್ಸ್ಯಾರ, ಬತ್ತಿ ದರ್ಸ್ಯಾರ, ಸೀರಿ ಕುಬ್ಸ ಏರಿಸ್ಯಾರ, ಹೂವಿನ ದಂಡಿ ಮುಡ್ಸ್ಯಾರ, ಹೂವಿನ ದಂಡಿ ಮುಡ್ಸ್ಯಾರ, ನೇವದಿ ಮಾಡ್ಯಾರ, ನೇವದಿ ಮಾಡ್ಯಾರು, ಎಲ್ಲರೂ ಉಂಡಾರು, ಎಲ್ಲರೂ ಉಂಡಾರು, ಉಳಿದದ್ದು ತುಂಬ್ಯಾರು, ಉಳಿದದ್ದು ತುಂಬ್ಯಾರು, ಬಂಗಾರ ಬುಟ್ಟಿ ಹೊತ್ತಾರು, ಬುಟ್ಟಿ ಹೊತ್ತು ನಡೆದಾರು, ಬಂಗಾರ ಬಟ್ಲ ಮರೆತಾರು. ಗಂಗವ್ವ ನೀ ಹೋಗ, ಗೌರವ್ವ ನೀ ಹೋಗ. ಗಂಗವ್ವ ನಾವೊಲ್ಲೆ, ಗೌರವ್ವ ನಾವೊಲ್ಲೆ. ನಿಂಗವ್ವ ನೀ ಹೋಗ, ನೀಲವ್ವ ನೀ ಹೋಗ. ನಿಂಗವ್ವ ನಾವೊಲ್ಲೆ, ನೀಲವ್ವ ನಾವೊಲ್ಲೆ. ಸಣ್ಣ ಸೊಸಿ ಭಾಗೀರಥಿ ನೀ ತರ ಹೋಗವ್ವ. ಸಣ್ಣ ಸೊಸಿ ಭಾಗೀರಥಿ ಬಿರ್ಬಿರಿ ನಡೆದಾಳು, ಬಿರ್ಬಿರಿ ಹೋದಾಳು, ಬಂಗಾರ ಬಟ್ಲ ತಗೊಂಡಾಳು. ಒಂದು ಮೆಟ್ಲೇರುದಕ ಪಾದಕ ಬಂದಳು ಗಂಗಿ, ಎರಡು ಮೆಟ್ಲೇರುದಕ ಪಾದ ಮುಳುಗಿಸಿಯಾಳು ಗಂಗಿ, ಮೂರು ಮೆಟ್ಲೇರುದಕ್ಕ ಮೊಣಕಾಲಿಗೆ ಬಂದಳು ಗಂಗಿ, ನಾಲ್ಕು ಮೆಟ್ಲೇರುದಕ ನಡಮಟ ಬಂದಳು ಗಂಗಿ, ಐದು ಮೆಟ್ಲೇರುದಕ ತುಂಬಿ ಹರಿದಾಳು ಗಂಗಿ. ಸಣ್ಣ ಸೊಸಿ ಭಾಗೀರಥಿ ಕೆರೆಗೆ ಹಾರವಾದಳು. ಗಂಡ ಮಾದೇವರಾಯ ದಂಡಿನಾಗೈದಾನು, ದಂಡಿನಾಗೈದಾನು, ಕಂಡಾನು ಕೆಟ್ಟ ಕನಸ. ಶಲ್ಯ ಸುಟ್ಟಂಗಾತು, ಕೋಲು ಮುರಿದಂಗಾತು, ಕಟ್ಟಿಸಿದ ಮಾಲೆಲ್ಲ ತಟ್ಟನೆ ಬಿದ್ದಂಗಾತು. ಗಂಡ ಮಾದೇವರಾಯ ಹತ್ತಿದ ಬತ್ತಲಿ ಗುದ್ರಿ, ಹತ್ತಿದ ಬತ್ತಲಿ ಗುದ್ರಿ, ಒತ್ತಾರ ಬಂದಾನ ಮನೆಗೆ. ಬಂದ ಮಾದೇವನ ತಂದೆ ತಾಯಿ ನೋಡಿದ್ರು. ಗಂಗವ್ವ ನೀರ್ ಕೊಡ, ಗೌರವ್ವ ನೀರ್ ಕೊಡ. ಗಂಗವ್ವ ನೀರ್ ಕೊಡೋದ್ ಯಾಕ, ಗೌರವ್ವ ನೀರ್ ಕೊಡೋದ್ ಯಾಕ? ನನ್ನ ಮಡದಿ ಭಾಗೀರಥಿ ಎಲ್ಲಿಗೆ ಹೋಗ್ಯಾಳವ್ವ? ನಿನ್ನ ಮಡದಿ ಭಾಗೀರಥಿ ತವರಿಗೆ ಹೋಗ್ಯಾಳಪ್ಪ. ಗಂಡ ಮಾದೇವ ಹತ್ತಿದ ಬತ್ತಲ್ ಗುದ್ರಿ, ಹತ್ತಿದ ಬತ್ತಲ್ ಗುದ್ರಿ, ಹೊಂಟಾನತ್ತೆಯ ಮನೆಗೆ. ಬಂದಿರು ಅಳಿಯಾನ ನೋಡಿ ಅಂದಳು ಅತ್ತವ್ವ, ನಿಂಬವ್ವ ನೀರ್ ಕೊಡ, ನೀಲವ್ವ ನೀರ್ ಕೊಡ. ನಿಂಬವ್ವ ನೀರ್ ಕೊಡೋದ್ ಯಾಕ, ನೀಲವ್ವ ನೀರ್ ಕೊಡೋದ್ ಯಾಕ? ನನ್ನ ಮಡದಿ ಭಾಗೀರಥಿ ಎಲ್ಲಿಗೆ ಹೋಗ್ಯಾಳತ್ತಿ? ನಿನ್ನ ಮಡದಿ ಭಾಗೀರಥಿ ಗೆಣತಿ ಮನೆಗೆ ಹೋಗ್ಯಾಳಪ್ಪ. ಗಂಡ ಮಾದೇವರಾಯ ಹತ್ತಿದ ಬತ್ತಲ್ ಗುದ್ರಿ, ಹತ್ತಿದ ಬತ್ತಲ್ ಗುದ್ರಿ, ಗೆಣತಿ ಮನೆಗೆ ಹೊರಟ ಸ್ವಾರಿ. ಬಂದಿರು ಮಾದೇವನ ಕಂಡಾಳು ಗೆಣತವ್ವ, ಬಾಳವ್ವ ನೀರ್ ಕೊಡ, ಬಸವ್ವ ನೀರ್ ಕೊಡ. ಬಾಳವ್ವ ನೀರ್ ಕೊಡೋದ್ ಯಾಕ, ಬಸವ್ವ ನೀರ್ ಕೊಡೋದ್ ಯಾಕ? ನನ್ನ ಮಡದಿ ಭಾಗೀರಥಿ ಎಲ್ಲಿಗೆ ಹೋಗ್ಯಾಳಕ?
ನಿನ್ನ ಮಡದಿ ಭಾಗೀರಥದು ಏನು ಹೇಳಲಿ ಸೂರಿ, ನಿಮ್ಮಪ್ಪ ನೀವು ಅವ್ವ ಕೆರಿಗ್ ಹಾರ ಕೊಟ್ಟಾರಂತ. ಗಂಡ ಮಾದೇವರಾಯ ಹತ್ತಿದ ಬತ್ತಲುಗುದ್ರಿ ಹತ್ತಿದ ಬತ್ತಲುಗುದ್ರಿ ಹೊಂಟಾನು ಹೌಹಾರಿ. ಕೆರೆಗೆ ದಂಡೆಗೆ ಬಂದು ಕಣ್ಣೀರು ಇಟ್ಟಾನು, ಕಣ್ಣೀರು ಇಟ್ಟಾನು, ನಿಟ್ಟುಸುರು ಬಿಟ್ಟಾನು. ಸಾವಿರ ವರಹ ಕೊಟ್ಟರೂ ಸಿಗಲಾರದ ಸತಿ ನೀನು, ಸಿಗಲಾರದ ಸತಿ ನೀನು ನನ್ನ ಬಿಟ್ಟು ಹೋದೆಲ್ಲಿ. ಮುನ್ನೂರು ವರಹ ಕೊಟ್ಟು ಮುತ್ನೋಲೆ ಮಾಡಿಸಿದ್ದೆ, ಮುತ್ನೋಲೆ ಇಟ್ಕೊಳ್ಳೋ ಮುತ್ತೈದೆ ಎಲ್ಲಿಗೆ ಹೋದೆ? ಇಷ್ಟು ಮಾತಾಡಿ ಮಾದೇವ ಬಿಟ್ಟಾನು ಕಣ್ಣೀರು, ಬಿಟ್ಟಾನು ಕಣ್ಣೀರ ಹಾರಿದ ಕೆರೆ ನೀರ್ಗ. ನನ್ನ ಮಡದಿ ಭಾಗೀರಥಿ ಎಲ್ಲಿ ಹೋಗ್ಯಾಳತ್ತಿ? ಸೊ ಇದು ಕತೆ. ಕೆರೆಗೆ ಹಾರ. ಹಾರ ಅಂದ್ರೆ ಬಲಿ ಅಂತ. ಕೆರೆ ಒಂದು ಹಿಂದಿನ ಕಾಲದಲ್ಲಿ ಆ ರೀತಿ ಕೆರೆ ಬಾವಿ ತೋಡಿಸಿದಾಗ ನೀರು ಬರದಲ್ಲೇ ಇದ್ರೆ ಅದಕ್ಕೆ ಏನಾದ್ರು ಒಂದು ಶಾಂತಿ ಮಾಡಬೇಕು, ಬಲಿ ಕೊಡಬೇಕು ಅಂತ ಒಂದು ನಂಬಿಕೆ ಇತ್ತು. ಆ ಒಂದು ನಂಬಿಕೆ ಆಧಾರದ ಮೇಲೆ ಆ ನಡೆದಂತಹ ಒಂದು ಪ್ರಸಂಗ ಅಥವಾ ಜನಪದರಲ್ಲಿ ಪ್ರಚಲಿತ ಪ್ರಚಲಿತವಿದ್ದಂತಹ ಒಂದು ಪ್ರಸಂಗವನ್ನು ಈ ರೀತಿ ಕಥೆಯಾಗಿ ಮಾಡಿದ್ದಾರೆ. ತುಂಬಾ ಸತ್ವಶಾಲಿಯಾದಂತಹ, ಅದು ಗದ್ಯದ ರೂಪದಲ್ಲಿ ಇದ್ರೂ ಕೂಡ ಒಂದು ಕವಿತೆಯ ರೂಪದಲ್ಲಿದೆ. ತುಂಬಾ ಚೆನ್ನಾಗಿದೆ. ನೀವೆಲ್ಲ ಕೇಳಿದ್ದೀರಿ, ಇನ್ನೊಂದ್ಸರಿ ಕೇಳಿ, ಮತ್ತೆ ಕೇಳಿ ಆಸ್ವಾದಿಸಿ. ಈ ತರಹ ಕಥೆಗಳು ಅಪರೂಪ. ಆದ್ರಿಂದ ಚೆನ್ನಾಗಿ ನಿಧಾನಕ್ಕೆ ಕೇಳಿ ಅರ್ಥ ಮಾಡ್ಕೊಳ್ಳಿ. ಹೀಗೆ ನಿಮಗೆ ಕಥೆಗಳನ್ನ ಕೇಳುವುದಕ್ಕೆ ಅವಕಾಶ ಮಾಡಿಕೊಟ್ಟಿರೋದು Chaaru ಪ್ರತಿಷ್ಠಾನ. ನಿಜವಾಗ್ಲೂ ಅವರು ಬಹಳ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಅಥವಾ ಎಲ್ರಿಗೂ ಕೂಡ ಈ ರೀತಿ ಪಾರಂಪರಿಕವಾದ ನಮ್ಮ ಸಾಹಿತ್ಯದ ಪರಿಚಯ, ಕಥೆಗಳು, ಕವಿತೆಗಳು ಇವುಗಳ ಪರಿಚಯ ಮಾಡಿಕೊಡೋದು, ಅದರ ಮೂಲಕ ಅವರ ಅರಿವು, ಅವರ ಜ್ಞಾನದ ವಿಸ್ತರಣೆ ಮಾಡೋದು, ಇದು Chaaru ಪ್ರತಿಷ್ಠಾನ ಮಾಡ್ತಿರುವಂತಹ ಬಹಳ ಉತ್ತಮವಾದ ಒಂದು ಕೆಲಸ. ನೀವೆಲ್ಲರೂ ಆ ಪ್ರತಿಷ್ಠಾನದ ವೆಬ್ಸೈಟ್ಗೆ ಅಥವಾ ಯೂಟ್ಯೂಬ್ ಏನಿದೆ ಚಾನಲ್, ಅದಕ್ಕೆ ಸಬ್ಸ್ಕ್ರೈಬ್ ಆಗಿ, ಸದಸ್ಯರಾಗಿ ಎಲ್ಲ ಕಾರ್ಯಗಳನ್ನು ನೋಡಿ ಆನಂದಿಸಿ. ನಮಸ್ಕಾರ, ಧನ್ಯವಾದಗಳು.